ಸ್ನೇಹಿತರೆ ಹಾಗೂ ಹತ್ತನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕವನ್ನು ಸಂಪೂರ್ಣವಾಗಿ ಇವತ್ತು ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ಘಟಕಕ್ಕೆ ಸಂಬಂಧಿಸಿದಂತೆ ಪಾರ್ಟ್ ಟು ವಿಡಿಯೋ ಆಗಿದ್ದು, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕವನ್ನು ಸ್ಟಾರ್ಟ್ ಮಾಡೋಣ. ಲೈಂಗಿಕ ಸಂತಾನೋತ್ಪತ್ತಿ ಅಂದರೆ ಏನು ನೋಡಿ. ಲೈಂಗಿಕ ಸಂತಾನೋತ್ಪತ್ತಿ ಅಂತ ಎದಕ್ಕೆ ಕರೆಯಲಾಗ್ತದ ಅಂದ್ರೆ, ಯಾವ ಜೀವಿ ಹೊಸ ಪೀಳಿಗೆಗೆ ಎರಡು ಜೀವಿಗಳು ಸಂಯೋಗಗೊಳ್ತಾವೆ. ಉದಾಹರಣೆಗೆ ಒಂದು ಗಂಡು ಜೀವಿ ಇನ್ನೊಂದು ಹೆಣ್ಣು ಜೀವಿಯ ಡಿ ಎನ್ ಎ ಅಣುಗಳು ಸೇರುವಿಕೆಯಿಂದ ಸೃಷ್ಟಿಯಾಗ್ತಕ್ಕಂಥದ್ದು, ಅದು ಲೈಂಗಿಕ ಸಂತಾನೋತ್ಪತ್ತಿ ಎನಿಸ್ಕೋತದೆ. ಅಂದ್ರೆ ಒಂದು ಗಂಡು ಜೀವಿ ಇನ್ನೊಂದು ಹೆಣ್ಣು ಜೀವಿ ಜೊತೆಗೆ ಸೇರಿ ಏನು ಮಾಡ್ತದೆ, ಸಂತಾನೋತ್ಪತ್ತಿ ನಡೆಸ್ತಾವೆ. ಅವಾಗ ಡಿ ಎನ್ ಎ ಬದಲಾವಣೆ ಆಗ್ತದೆ. ಆ ಡಿ ಎನ್ ಎ ಸೇರಿ ಬದಲಾವಣೆ ಆಗಿ ಹೊಸ ಒಂದು ಡಿ ಎನ್ ಎ ರೂಪುಗೊಳ್ತಕ್ಕಂಥದ್ದು. ಆ ಸಂತಾನೋತ್ಪತ್ತಿ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದೆ. ಅಂದ್ರೆ ಒಂದು ಗಂಡು ಜೀವಿ ಹೆಣ್ಣು ಜೀವಿ ಸೇರಿ ನಿಷೇಚನ ಕ್ರಿಯೆ ಮೂಲಕ ಹೊಸ ಜೀವಿಗೆ ಜನ್ಮ ನೀಡುವುದಕ್ಕೆ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಬೆಕ್ಕು, ನಾಯಿ, ಕುದುರೆ, ಮಾನವ ಇವೆಲ್ಲ ಲೈಂಗಿಕ ಸಂತಾನೋತ್ಪತ್ತಿಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಜೀವಿಗಳು. ಇನ್ನು ಸಾಂಪ್ರದಾಯಿಕವಾಗಿ ಚಲನಶೀಲವಾಗಿರ್ತಕ್ಕಂಥ ಲಿಂಗಾಣು ಏನಿರ್ತದೆ, ಗಂಡು ಲಿಂಗಾಣು ಆಗಿರ್ತದೆ. ಯಾಕಂದ್ರೆ ಗಂಡು ಲಿಂಗಾಣು ಚಲನಶೀಲವಾಗಿರ್ತಕ್ಕಂಥ ಅದು ವೀರ್ಯಾಣು ಅಂತ ಕರೆಯಲಾಗ್ತದೆ. ಇನ್ನು ಹೆಣ್ಣು ಲಿಂಗಾಣು ಅಂತ ಏನು ಕರೆಯಲಾಗ್ತದೆ, ಅದು ಯಾವಾಗಲೂ ಸಂಗ್ರಹಿತ ಆಹಾರವನ್ನು ಹೊಂದಿರತಕ್ಕಂಥ ಲಿಂಗಾಣು ಆಗಿರ್ತದೆ. ಇನ್ನೊಂದು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎರಡು ಜೀವಿಗಳ ಲಿಂಗಕೋಶಗಳು ಸಂಯೋಗಗೊಳ್ತಾವು. ಒಂದು ಗಂಡು ಜೀವಿ ಇನ್ನೊಂದು ಹೆಣ್ಣು ಜೀವಿ, ಆ ಲಿಂಗಕೋಶಗಳು ಎರಡೂ ಸಂಯೋಗಗೊಂಡು ಹೊಸ ಜೀವಿ ಉಂಟಾಗ್ತದೆ. ಇದರ ಪರಿಣಾಮವಾಗಿ ಏನಾಗ್ತದಂದ್ರೆ ಹೊಸ ಪೀಳಿಗೆಯಲ್ಲಿ ಕ್ರೋಮೋಸೋಮ್ಗಳ ಸಂಖ್ಯೆಯಲ್ಲಿ ಮತ್ತು ಡಿ ಎನ್ ಎ ಪ್ರಮಾಣದಲ್ಲಿ ಕೋಶ ವಿಭಜನೆ ಮೂಲಕ ಮರು ಹೊಂದಾಣಿಕೆ ಆಗ್ತದೆ. ಅಂದ್ರೆ ತಂದೆಯಿಂದ ನಲವತ್ತಾರು ವರ್ಣತಂತುಗಳು, ತಾಯಿಯಿಂದ ನಲವತ್ತಾರು ವರ್ಣತಂತುಗಳು, ಮಗುವಿಗೆ ತೊಂಬತ್ತೆರಡು ವರ್ಣತಂತುಗಳು ವರ್ಗಾವಣೆ ಆಗಲ್ಲ. ತಂದೆಯಿಂದ ಅರ್ಧದಷ್ಟು ವರ್ಣತಂತುಗಳು, ತಾಯಿಯಿಂದ ಅರ್ಧದಷ್ಟು ವರ್ಣತಂತುಗಳು ಕೂಡಿ ಮಗುವಿಗೆ ಏನಾಯಿತು, ವರ್ಗಾವಣೆ ಆಗ್ತಕ್ಕಂಥದ್ದು. ಆ ರೀತಿ ಮರು ಹೊಂದಾಣಿಕೆ ಆಗ್ತದೆ. ಇನ್ನು ಮಾದರಿ ಹೂವಿನ ಸಂತಾನೋತ್ಪತ್ತಿ ನೋಡೋಣ. ಒಂದು ಮಾದರಿ ಹೂವಿನ ರಚನೆ ಯಾವ ರೀತಿ ಇರ್ತದೆ ಅಂದಾಗ, ಮಾದರಿ ಹೂವು ಪ್ರಮುಖವಾಗಿ ಮೂರು ಆವರ್ತನಗಳನ್ನು ಹೊಂದಿರ್ತದೆ. ಅದು ಯಾವಂದ್ರೆ ಆ ಹೂವನ್ನು ಇಡ್ತಕ್ಕಂಥ ಭಾಗ ಅದು ಪುಷ್ಪ ತೊಟ್ಟು ಅಂತ ಕರೆಯಲಾಗ್ತದೆ. ಆಮೇಲೆ ಹೂವಿನ ಬೇರೆ ಬೇರೆ ದಳಗಳು, ಆಕರ್ಷಿತವಾದ ವರ್ಣರಂಜಿತವಾದ ದಳಗಳಿಗೆ ಪುಷ್ಪಪತ್ರ ಅಂತ ಕರೆಯಲಾಗ್ತದೆ. ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಆಮೇಲೆ ಮಧ್ಯದಲ್ಲಿರ್ತಕ್ಕಂಥ ಶಲಾಕೆ ಅಂತ ಕರೆಯಲಾಗ್ತದೆ. ಹಂಗಾರೆ ಪುಷ್ಪಪತ್ರ, ಪುಷ್ಪದಳ, ಪುಷ್ಪ ಶ ಶಲಾಖೆ ಅಂತ ಮೂರು ಭಾಗನ ಹೊಂದಿರ್ತದೆ. ಅಂದ್ರೆ ಈಗ ಪುಷ್ಪ ತೊಟ್ಟು ಇರ್ತಕ್ಕಂಥದ್ದು ಪುಷ್ಪ ಪಾತ್ರೆ ಆದ್ರೆ, ಪುಷ್ಪ ತೊಟ್ಟು ಆದ್ರೆ ಅದು ಹಸಿರು ಇರ್ತಕ್ಕಂಥದ್ದು ಅದು ಪುಷ್ಪ ಪಾತ್ರೆ ಆಗಿರ್ತದೆ. ಆಮೇಲೆ ಪುಷ್ಪದಳಗಳು ವರ್ಣರಂಜಿತವಾಗಿರ್ತವೆ. ಆಮೇಲೆ ಶಲಾಖೆ ಪ್ರಮುಖವಾಗಿ ಶಲಾಖೆ ತುದಿ ಭಾಗವನ್ನು ಶಲಾಕಾಗ್ರ ಅಂತ ಕರಿತಾವೆ. ಆಮೇಲೆ ಶಲಾಖೆ ನಳಿಕೆ ಇರ್ತದೆ. ಆಮೇಲೆ ಅಂಡಾಶಯ ಇರ್ತದೆ. ಈ ರೀತಿ ಪ್ರಮುಖ ಭಾಗವನ್ನು ಮಾದರಿ ಹೂವು ಹೊಂದಿರ್ತದೆ. ಆಮೇಲೆ ಮಾದರಿ ಹೂವು ಸಹ ಲೈಂಗಿಕ ಸಂತಾನೋತ್ಪತ್ತಿಯನ್ನು ಪ್ರದರ್ಶನ ಮಾಡ್ತದೆ. ಯಾಕಂದ್ರೆ ಹೂ ಬಿಡ್ತಕ್ಕಂಥ ಸಸ್ಯಗಳೆಲ್ಲ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯನ್ನು ಮಾಡ್ತವು. ಅದಕ್ಕೆ ಇಲ್ಲಿ ಶಲಾಖೆ ಕೊಟ್ಟಿದ್ರು. ಶಲಾಖೆಯಲ್ಲಿ ಅಂಡಾಶಯ ಇದು ಹೆಣ್ಣು ಭಾಗ ಆದ್ರೆ, ಇನ್ನು ಪರಾಗನಳಿಕೆ ಮೂಲಕ ಪರಾಗರೇಣುಗಳು ಅಂಡ ಗಂಡು ಲಿಂಗಾಣುಗಳು ಅಂಡಾಶಯ ತಲುಪ್ತವೆ. ಅಂದ್ರೆ ಪರಾಗರೇಣುಗಳು ಪುಂಕೇಸರ ಭಾಗ ಅಂದ್ರೆ ಗಂಡು ಲಿಂಗಾಣುಗಳು ಇರ್ತಾವು, ಅವು ಶಲಾಕಾರದಲ್ಲಿ ಇರ್ತಾವು. ಹೀಗೆ ಕೇಸರ ಮತ್ತು ಶಲಾಖೆಗಳು ಹೂವಿನ ಸಂತಾನೋತ್ಪತ್ತಿಯ ಭಾಗಗಳಾಗಿದ್ದು ಇವ ಲಿಂಗಾಣುಗಳು ಹೊಂದಿರ್ತಾವು. ಕೇಸರು ಗಂಡು ಸಂತಾನೋತ್ಪತ್ತಿಯ ಭಾಗ ಆದ್ರೆ ಶಲಾಖೆ ಹೆಣ್ಣು ಸಂತಾನೋತ್ಪತ್ತಿಯ ಭಾಗವಾಗಿರ್ತದೆ. ಇನ್ನು ಒಂದು ಹೂವು ಕೇವಲ ಕೇಸರಗಳನ್ನು ಅಥವಾ ಶಲಾಖೆಗಳನ್ನು ಹೊಂದಿದ್ರೆ ಅದು ಏಕಲಿಂಗಿಯಾಗಿರ್ತದೆ. ಅಂದ್ರೆ ಯಾವುದೇ ಒಂದು ಇರ್ತದೆ, ಒಂದು ಪಪ್ಪಾಯ ಇರ್ಬೋದು, ಕಡಂಗಲಿ ಹಣ್ಣು ಇರ್ಬೋದು. ಇನ್ನು ಒಂದೇ ಹೂವು ಕೇಸರ ಮತ್ತು ಶಲಾಖೆ ಎರಡನ್ನೂ ಹೊಂದಿರತಕ್ಕಂಥದ್ದು ಅದು ದ್ವಿಲಿಂಗೀಯ ಅಂತ ಕರೆಯಲಾಗ್ತದೆ. ಈ ರೀತಿ ಏಕಲಿಂಗೀಯ ಸಸ್ಯಗಳು ಹೂ ಬಿಡುವ ಸಸ್ಯಗಳು ಬರ್ತಾವೆ, ದ್ವಿಲಿಂಗೀಯ ಸಸ್ಯಗಳು ಬರ್ತವೆ. ದ್ವಿಲಿಂಗ ಸಸ್ಯ ಅಂದಾಗ ಉದಾಹರಣೆಗೆ ದಾಸವಾಳ ಹೂವು, ಸಾಸಿವೆ ಹೂಗಳನ್ನು ಕೊಡ್ಬೋದು. ಇವು ದ್ವಿಲಿಂಗಿಗಳಾಗಿರ್ತವೆ. ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ. ಇನ್ನು ಪರಾಗರೇಣುವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಗಂಡು ಲಿಂಗಾಣು ಅಂದರೆ ಏನು? ಅವ ಗಂಡು ಲಿಂಗಾಣುನ ಪರಾಗರೇಣುಗಳು ಅಂತ ಕರೆಯಲಾಗ್ತದೆ. ಅವು ಅಂಡಾಣುವಿನಲ್ಲಿರುವ ಹೆಣ್ಣು ಲಿಂಗಾಣು ಜೊತೆ ಬೆಸೆಯುತ್ತವು. ಆ ಬೆಸೆದು ಉಂಟಾಗ್ತಕ್ಕಂಥ ರಚನೆಗೆ ನಾವು ಯುಗ್ಮಜ ಅಂತ ಕರೆಯಲಾಗ್ತದೆ. ಅಂದ್ರೆ ಗಂಡು ಲಿಂಗಾಣುದದು ಪುಂಕೇಸರ ಹೆಣ್ಣು ಲಿಂಗಾಣು ಜೊತೆ ಕೂಡ್ತದೆ, ಅಂಡಾಶಯದಲ್ಲಿ ಅಂಡಕದ ಜೊತೆ ಕೂಡ್ತಕ್ಕಂಥದ್ದು ಕೂಡಿಕೊಂಡು ಯುಗ್ಮಜ ಆಗ್ತದೆ. ಈ ಯುಗ್ಮಜದ ಬೆಳೆದ ನಂತರ ಹೊಸ ಸಸ್ಯವಾಗಿ ಬೆಳೀತದೆ, ಬೆಳೀತಕ್ಕಂಥ ಸಾಮರ್ಥ್ಯ ಹೊಂದಿರ್ತದೆ. ನಂತರ ಅಂಡಾಶಯ ಕ್ಷಿಪ್ರವಾಗಿ ಬೆಳೆದು ಮಾಗಿ ಅದು ಏನಾಗ್ತದೆ ಹಣ್ಣಾಗಿ ಪರಿವರ್ತನೆ ಆಗ್ತದೆ. ಈ ರೀತಿ ಹಣ್ಣುಗಳಾಗಿ ಪರಿವರ್ತನೆ ಅದು ಆಗ್ತದೆ. ಅಂದ್ರೆ ಅವಾಗ ಹಣ್ಣು ಯಾವಾಗ ಆಗ್ತದಲ್ಲ ಅವಾಗ ಪುಷ್ಪಪತ್ರ, ಪುಷ್ಪದಳ, ಆಮೇಲೆ ಕೇಸರ, ಶಲಾಕೆ ನಳಿಕೆ ಮತ್ತು ಶಲಾಕಾಗ್ರ ಎಲ್ಲ ಸುಕ್ಕಾಗಿ ಉದುರಿ ಹೋಗಿಬಿಡ್ತದೆ. ಇನ್ನು ಸಂತಾನೋತ್ಪತ್ತಿ ಯಾವ ಕ್ರಿಯೆ ಮೂಲಕ ನಡೀತದೆ? ಒಂದು ಗಂಡು ಹೂವು ಹೆಣ್ಣು ಹೂವು ಇರ್ತದೆ ಅಂತ ಹೇಳ್ತಾರೆ. ಪರಾಗರೇಣುಗಳನ್ನು ಚಲಿಸಲಾರದೆ, ಗಂಡು ಹೂವು ಹೆಣ್ಣು ಹೂವು ಚಲಿಸಲಾರದೆ ಯಾವ ರೀತಿ ಅಂಡಾಣು ಪರಾಗರೇಣುಗಳನ್ನು ಹೆಣ್ಣು ಲಿಂಗಾಣುವಿಗೆ ಬಿಡ್ತದೆ ಅಂದಾಗ ಅದು ಕೀಟ ದುಂಬಿಗಳ ಮೂಲಕ ನಡೀತದೆ. ಅದಕ್ಕಾಗಿ ಒಂದು ಹೂವಿನಿಂದ ಮತ್ತೊಂದು ಹೂವಿಗೆ ಏನಾಗ್ತವೆ, ಪರಾಗ ವರ್ಗಾವಣೆ ಆಗ್ತದೆ. ಅದನ್ನ ಮಾಡ್ತಕ್ಕಂಥ ಕೀಟ ದುಂಬಿಗಳು ಮಾಡ್ತವೆ. ಅದಕ್ಕೆ ಹೇಳ್ತಾರೆ ಒಂದು ಹೂವಿನಿಂದ ಅದೇ ಜಾತಿಯ ಹೂವಿಗೆ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗ್ತದೆ. ಅದಕ್ಕೆ ಹತ್ರ ಒಂದು ಹೂವಿನ ಕೇಸರದ ಪರಾಗವು ಅದೇ ಜಾತಿಯ ಹೂವಿಗೆ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗ್ತಕ್ಕಂಥ ಪ್ರಕ್ರಿಯೆ ಅದು ಪರಕೀಯ ಪರಾಗಸ್ಪರ್ಶ ಕ್ರಿಯೆಯನ್ನು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಅಂದಾಗ ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ. ಅಂದ್ರೆ ದಾಸವಾಳ ಹೂವಿನಿಂದ ದಾಸವಾಳ ಹೂವಕ್ಕೆ ಪ ಪರಾಗರೇಣುಗಳು ಏನಾದರೂ ವರ್ಗಾವಣೆ ಆದವು ಅಂದ್ರೆ ಶಲಾಕಾಗ್ರಕ್ಕೆ ಅದು ಸ್ವಕೀಯ ಪರಾಗಸ್ಪರ್ಶ. ದಾಸವಾಳ ಹೂವಿಂದ ಬೇರೆ ಒಂದು ಹೂವಿಗೆ ಏನಾದರೂ ವರ್ಗಾವಣೆ ಆದ್ರೆ ಅದು ಪರಕೀಯ ಪರಾಗಸ್ಪರ್ಶ ಅನ್ಸ್ಕೊಳ್ತದೆ. ಅಂದ್ರೆ ಗೋಧಿ, ಭತ್ತ, ಟೊಮೆಟೊ, ಬಟಾಣಿ ಗಿಡಗಳು ಇವು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ನಡೆಸ್ತವು. ಇಲ್ಲಿ ತೋರಿಸ್ಯಾರು. ಇನ್ನು ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಅಂದ್ರೆ ಏನು? ಒಂದು ಹೂವಿನ ಕೇಸರದ ಪರಾಗವು ಮತ್ತೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗ್ತದೆ. ಅದು ಪ ಆ ಪರಾಗಸ್ಪರ್ಶ ಕ್ರಿಯೆ ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಸೇಬು, ಮಾವು, ಕುಂಬಳಕಾಯಿ ಇವೆಲ್ಲ ಮಾಡ್ತಾವೆ. ಅಂದ್ರೆ ಈ ಸ್ವಕೀಯ ಪರಾಗಸ್ಪರ್ಶ ಇರಲಿ, ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಇರಲಿ, ಇವು ಯಾವುದ್ರ ಮೂಲಕ ನಡೀತದೆ ಅಂದ್ರೆ ಮಾಧ್ಯಮಗಳ ಮೂಲಕ ನಡೀತದೆ. ಆ ಮಾಧ್ಯಮಗಳು ಯಾವಂದ್ರೆ ಗಾಳಿಯ ಮೂಲಕ ನಡಿಬೋದು, ನೀರಿನ ಮೂಲಕ ನಡಿಬೋದು, ಕೆಲವೊಂದು ಪ್ರಾಣಿಗಳಂತಹ ಮಾಧ್ಯಮಗಳ ಮೂಲಕ ಅಂದ್ರೆ ಕೀಟಗಳು, ದುಂಬಿಗಳು ಮಕರಂದ ಹೀರಕ ಬಂದಿರ್ತಾವೆ. ಮಕರಂದ ಹೀರುವ ಸಂದರ್ಭದಲ್ಲಿ ಅವು ಪರಾಗರೇಣುಗಳನ್ನು ಕೊಂಡೊಯ್ಬೋದು. ಅದು ಚಿತ್ರದಲ್ಲಿ ಇಲ್ಲಿ ಕೊಡಲಾಗಿದೆ. ಇನ್ನು ಮೊಳೆಯುವಿಕೆ ಅಂದರೆ ಏನು? ಬೀಜ ಭವಿಷ್ಯದ ಸಸ್ಯ ಮತ್ತು ಭ್ರೂಣವನ್ನು ಹೊಂದಿದ್ದು ಅದು ಸೂಕ್ತ ಪರಿಸ್ಥಿತಿಯಲ್ಲಿ ಮೊಳಕೆ ಹೊಡಿತದೆ. ಅದು ಬೀಜದ ಏನು ಮಾಡ್ತಾರೆ, ಸಸ್ಯದ ಮತ್ತು ಭ್ರೂಣ ಸಸ್ಯವನ್ನು ಹೊಂದಿರ್ತದೆ ಅಥವಾ ಅದು ಭ್ರೂಣವನ್ನು ಹೊಂದಿರತಕ್ಕಂಥದ್ದು. ಅದು ಯಾವಾಗ ಸೂಕ್ತವಾದ ಒಂದು ಪರಿಸ್ಥಿತಿಯಲ್ಲಿ ಅದು ಮೊಳಕೆ ಹೊಡಿತದೆ, ಅದಕ್ಕೆ ಮೊಳೆಯುವಿಕೆ ಅಂತ ಕರೆಯಲಾಗ್ತದೆ. ಈ ರೀತಿ ಅದು ಮೊಳೆಯುವಿಕೆ ಮಾಡ್ತದೆ. ಆಮೇಲೆ ಈ ಮೊಳೆಯುವಿಕೆಯ ಚಿತ್ರ ನೋಡಿದಾಗ ಮೊಳೆಯುವಿಕೆಯ ಪ್ರಥಮ ಮೂಲ ಇದಾಗಿರ್ತದೆ. ಆಮೇಲೆ ಇದು ಪ್ರಥಮ ಕಾಂಡ, ಆಮೇಲೆ ಬೀಜದಳ. ಇದನ್ನು ಒಂದು ಸಲ ಪರೀಕ್ಷೆಗಳಿಗೆ ಕೇಳಲಾಗಿತ್ತು. ವಾರ್ಷಿಕ ಪರೀಕ್ಷೆಗಳಿಗೆ ಭಾಗವನ್ನು ಕೊಟ್ಟು ಇವುಗಳ ಹೆಸರನ್ನು ಬರಿ ಅಂತ ಹೇರು ಬಹು ಆಯ್ಕೆ ಕ್ವಶನ್ ಇತ್ತು. ಇದು ಪ್ರಥಮ ಮೂಲ, ಪ್ರಥಮ ಕಾಂಡ, ಆಮೇಲೆ ಬೀಜದಳ. ವಿದ್ಯಾರ್ಥಿ ಚಿತ್ರವನ್ನು ನೋಡ್ಕೊಳ್ಬೇಕಾಗ್ತದೆ. ಇಷ್ಟು ಹೂವಿನ ಸಂತಾನೋತ್ಪತ್ತಿ ಬಗ್ಗೆ. ಇನ್ನು ಮನುಷ್ಯನಲ್ಲಿ ನಡೀತಕ್ಕಂಥ ಸಂತಾನೋತ್ಪತ್ತಿಯ ಬಗ್ಗೆ ಬರೋಣ. ಇನ್ನು ಮನುಷ್ಯನ ಸಂತಾನೋತ್ಪತ್ತಿ ಅನ್ಬೇಕಾದ್ರೆ ಹದಿಹರೆಯಕ್ಕೆ ಒಬ್ಬ ವ್ಯಕ್ತಿ ಕಾಲಿಟ್ಟ ಪ್ರೌಢಾವಸ್ಥೆ ಪುರುಷರಿರ್ಬೋದು, ಸ್ತ್ರೀಯರಿರ್ಬೋದು, ಅವರು ಪ್ರಾಯಕ್ಕೆ ಕಾಲಿಟ್ಟಾಗ, ಹದಿಹರೆಯ ವಯಸ್ಸಿಗೆ ಕಾಲಿಟ್ಟಾಗ ಅವರಲ್ಲಿ ಆಗ್ತಕ್ಕಂಥ ಸಾಮಾನ್ಯ ಬದಲಾವಣೆಗಳೇನು ಅನ್ನೋದು ಒಂದೊಂದಾಗಿ ನೋಡ್ಕೋತಾ ಬರೋಣ. ಹದಿಹರೆಯದ ಆರಂಭಿಕ ವರ್ಷಗಳಲ್ಲಿ ದೇಹದಲ್ಲಿ ಹಲವು ಬದಲಾವಣೆಗಳು, ಹೊಸ ಲಕ್ಷಣಗಳು, ಹೊಸ ಸಂವೇದನೆಗಳು ಕಾಣಿಸಿಕೊಳ್ಳಲು ಪ್ರಾರಂಭ ಆಗ್ತವು. ಇನ್ನು ಕಂಕುಳ ಮತ್ತು ಜನನಾಂಗಗಳಂತಹ ಭಾಗಗಳಲ್ಲಿ ದಟ್ಟವಾದ ಕೂದಲು ಬೆಳೀತದೆ ಮತ್ತು ಇದ್ರ ಜೊತೆಗೆ ಗಾಢವಾದ ಬಣ್ಣಕ್ಕೆ ತಿರುಗ್ತದೆ. ಮುಖ ಇರ್ಬೋದು, ಕೈ ಕಾಲುಗಳ ಮೇಲೆ ಕೂಡ ತೆಳುವಾದ ಕೂದಲು ಕೂದಲುಗಳು ಕಾಣಿಸ್ಕೊಳ್ತಾವೆ. ಅದ್ರ ಜೊತೆಗೆ ಚರ್ಮ ಆಗಾಗ ಆಗಾಗ ಎಣ್ಣೆ ಅಂಶದಿಂದ ಕೂಡಿರ್ತಕ್ಕಂಥದ್ದು. ಆಮೇಲೆ ಮುಖದ ಮೇಲೆ ಮೊಡವೆಗಳು ಮೂಡಲು ಪ್ರಾರಂಭ ಆಗಿಬಿಡ್ತಾವು.
ಇನ್ನು ಹುಡುಗರಲ್ಲಿ ಪ್ರಾಯಕ್ಕೆ ಕಾಲಿಟ್ಟಾಗ ಹುಡುಗರಲ್ಲಿ ಆಗ್ತಕ್ಕಂಥ ಪ್ರಮುಖ ಬದಲಾವಣೆಗಳೆಂದರೆ ಹುಡುಗರಲ್ಲಿ ಟೆಸ್ಟೋಸ್ಟಿರಾನ್ ಹುಡುಗರಲ್ಲಿ ಟೆಸ್ಟೋಸ್ಟಿರಾನ್ ಎಂಬ ಹಾರ್ಮೋನ್ ಸ್ರವಿಕೆ ಆಗ್ತದೆ. ಇದು ಪ್ರೌಢಾವಸ್ಥೆಯ ಸಮಯದಲ್ಲಿ ಕಂಡು ಬರ್ತಕ್ಕಂಥ ದೈಹಿಕ ಬದಲಾವಣೆಗೆ ಕಾರಣ ಆಗ್ಯದ. ಹುಡುಗರಲ್ಲಿ ಮುಖ ಮತ್ತು ಎದೆಯ ಮೇಲೆ ಕೂದಲು ಕಾಣಿಸ್ಕೋತಾವು, ಧ್ವನಿ ಒಡೆಯಲು ಪ್ರಾರಂಭ ಆಗ್ತದೆ. ಆಮೇಲೆ ಹಗಲು ಕನಸು ಆಗ್ತದೆ. ಆಮೇಲೆ ರಾತ್ರಿ ವೇಳೆಯಲ್ಲಿ ಶಿಶ್ನವು ಆಗಾಗ ದೊಡ್ಡದಾಗ್ತದೆ ಮತ್ತು ನಿಮಿರ್ತದೆ. ಶಿಶ್ನ ಅಂದ್ರೆ ಪುರುಷರ ಪ್ರಮುಖ ಭಾಗ, ಆಗಾಗ ದೊಡ್ಡ ಆಗ್ತದೆ ಮತ್ತು ನೀರು ಎಮ್ಮಿಸ್ತದೆ. ಇನ್ನು ಹುಡುಗಿಯರಲ್ಲಿ ಕಂಡು ಬರ್ತಕ್ಕಂಥ ಬದಲಾವಣೆ ಅಂದಾಗ ಹುಡುಗಿಯರಲ್ಲಿ ಸ್ತನಗಳ ಗಾತ್ರ ದೊಡ್ಡ ಆಗ್ತದೆ, ಪ್ರಾರಂಭ ಆಗ್ತದೆ. ಇನ್ನು ಸ್ತನಗಳ ತೊಟ್ಟು ದಟ್ಟವಾದ ಬಣ್ಣವನ್ನು ಹೊಂದ್ತಾವು. ಇನ್ನು ಹುಡುಗಿಯರಲ್ಲಿ ಮಾಸಿಕ ಋತುಚಕ್ರ ಪ್ರಾರಂಭ ಆಗ್ತದೆ. ಅಂದ್ರೆ ಪ್ರತಿ ಮಂತ್ ಎಮ್ ಸಿ ಆಗ್ತದೆ, ಮೆನ್ಸ್ಟ್ರೇಷನ್ ಸೈಕಲ್ ಸ್ಟಾರ್ಟ್ ಆಗ್ತದೆ. ಇನ್ನು ಮನುಷ್ಯರು ಸಂತಾನೋತ್ಪತ್ತಿ ನಡೆಸಬೇಕಾದ್ರೆ ಏನು ಪ್ರೌಢಾವಸ್ಥೆಯನ್ನು ತಲುಪಬೇಕಾಗ್ತದೆ. ಅದಕ್ಕಾಗಿ ದೇಹದ ಸಾಮಾನ್ಯ ಬೆಳವಣಿಗೆ ದರ ನಿಧಾನವಾಗಲು ಪ್ರಾರಂಭಿಸಿದಂತೆ ಸಂತಾನೋತ್ಪತ್ತಿ ಅಂಗಗಳು ಪಕ್ವವಾಗಲು ಅವು ಆಗ್ತದೆ. ಪಕ್ವವಾದ ಅವಧಿಯನ್ನು ಪ್ರೌಢಾವಸ್ಥೆ ಅಂತ ಕರೆಯಲಾಗ್ತದೆ. ಏನು ಕರಿತಾರೆ? ಪ್ರೌಢಾವಸ್ಥೆ. ಇನ್ನು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಾಗವಹಿಸಲು ಲಿಂಗಾಣುಗಳು ಉತ್ಪತ್ತಿ ಆಗೋದಕ್ಕೆ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯ, ಅದು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ನಡೀತದೆ. ಇನ್ನು ಗಂಡು ಸಂತಾನೋತ್ಪತ್ತಿ ಬಂದಾಗ ಲಿಂಗಾಣುಗಳು ಅಥವಾ ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿ ಆಗ್ತವು. ಇವುಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಿರ್ತವೆ. ಯಾಕಂದ್ರೆ ವೀರ್ಯ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇರ್ತದೆ. ಇನ್ನು ಮೂತ್ರ ವಿಸರ್ಜನಾ ನಾಳವು ವೀರ್ಯಾಣು ಮತ್ತು ಮೂತ್ರಗಳೆರಡನ್ನ ಸಾಮಾನ್ಯ ಮಾರ್ಗವಾಗಿರ್ತದೆ. ಅಂದ್ರೆ ಈ ರೀತಿ ಇರ್ತಕ್ಕಂಥದ್ದು ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ. ವೃಷಣಗಳು, ಎರಡು ವೃಷಣಗಳು ಇರ್ತವೆ, ವೀರ್ಯನಾಳ ಇರ್ತದೆ, ಆಮೇಲೆ ಮೂತ್ರ ವಿಸರ್ಜನಾ ನಾಳ ಇರ್ತದೆ, ಪ್ರೋಸ್ಟೇಟ್ ಗ್ರಂಥಿ ಇರ್ತದೆ, ಮೂತ್ರಕೋಶ, ವೀರ್ಯಕೋಶಗಳು, ಆಮೇಲೆ ಮೂತ್ರನಾಳವನ್ನು ಹೊಂದಿರ್ತದೆ. ವೀರ್ಯನಾಳ ಬೇರೆ, ಮೂತ್ರನಾಳ ಬೇರೆ. ಇನ್ನು ವೀರ್ಯನಾಳದ ಮಾರ್ಗದಲ್ಲಿ ಗ್ರಂಥಿಗಳಾದ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಗಳದಾವು. ವೀರ್ಯನಾಳದ ಮಾರ್ಗದಲ್ಲಿ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಗಳದಾವು. ಅವುಗಳು ಸ್ರವಿಸಿದ ದ್ರವ ಪದಾರ್ಥ ಏನಿರ್ತದ ಅದು ವೀರ್ಯಾಣುಗಳ ಸಾಕಾಣಿಕೆಗೆ ದ್ರವ ಮಾಧ್ಯಮವನ್ನು ಹಾಗೂ ಪೋಷಣೆಯನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ಅದು ಮಾಡ್ತದೆ. ಚಿತ್ರವನ್ನು ನೋಡಿದಾಗ ಅದು ಗೊತ್ತಾಗ್ತದೆ. ಅಂದರೆ ವೀರ್ಯಾಣು ಅಂದರೆ ಏನು ನೋಡಿ, ವೀರ್ಯಾಣುಗಳು ಅತ್ಯಂತ ಸಣ್ಣ ರಚನೆಗಳಾಗಿದ್ದು ಮುಖ್ಯವಾಗಿ ಅನುವಂಶೀಯ ವಸ್ತುವನ್ನು ಹೊಂದಿರ್ತವು. ಆಮೇಲೆ ಹೆಣ್ಣು ಲಿಂಗಾಣು ಕಡೆಗೆ ಚಲಿಸಲು ಸಹಾಯ ಮಾಡ್ತಕ್ಕಂಥ ಒಂದು ಉದ್ದವಾದ ಬಾಲದಂಥ ರಚನೆ ನಾವು ವೀರ್ಯಾಣುಗಳು ಹೊಂದಿರ್ತವು. ಇನ್ನು ಹೆಣ್ಣು ಸಂತಾನೋತ್ಪತ್ತಿ ಅಂದಾಗ ಹೆಣ್ಣು ಸಂತಾನೋತ್ಪತ್ತಿಯ ಪ್ರಮುಖ ಅಂಗ ಯೋನಿ ಮಾರ್ಗ ಅಂತ ಕರೆಯಲಾಗ್ತದೆ. ಆಮೇಲೆ ಗರ್ಭಕೋಶದ ಕಂಠದಲ್ಲಿ ಅದು ತೆರೆದುಕೋತದೆ. ಆಮೇಲೆ ಗರ್ಭಕೋಶ, ಫೆಲೋಪಿಯನ್ ನಾಳ, ಅಂಡಾಶಯ, ಅಂಡನಾಳವನ್ನು ಇದು ಹೊಂದಿರ್ತದೆ.
ಇನ್ನು ಹೆಣ್ಣು ಲಿಂಗಾಣುಗಳು ಅಥವಾ ಅಂಡಕಗಳು ಅಂಡಾಶಯದೊಳಗೆ ಉತ್ಪತ್ತಿ ಆಗ್ತವೆ. ಅಂದರೆ ಗಂಡು ಲಿಂಗಾಣುಗಳು ವೃಷಣಗಳಲ್ಲಿ ಉತ್ಪತ್ತಿ ಆದರೆ ಹೆಣ್ಣು ಲಿಂಗಾಣುಗಳು ಅಂಡಕಗಳು ಅಂಡಾಶಯದಲ್ಲಿ ಉತ್ಪತ್ತಿ ಆಗ್ತಿರ್ತಾವು. ಒಂದು ಹೆಣ್ಣು ಮಗು ಜನಿಸಿದಾಗಲೇ ಅದರ ಅಂಡಾಶಯ ಸಾವಿರಾರು ಅಪಕ್ವ ಅಂಡಗಳನ್ನು ಹೊಂದಿರ್ತದೆ. ಈ ರೀತಿ ಅಂಡಗಳನ್ನು ಹೊಂದಿರ್ತದೆ. ಇನ್ನು ಪ್ರೌಢಾವಸ್ಥೆಯನ್ನು ತಲುಪಿದಾಗ ಇವುಗಳಲ್ಲಿ ಕೆಲವು ಪಕ್ವವಾಗಿ ಪ್ರತಿ ತಿಂಗಳು ಒಂದು ಅಂಡವು ಬಿಡುಗಡೆ ಆಗ್ತದೆ. ಇನ್ನು ಅಂಡವು ಅಂಡಾಶಯದಿಂದ ಒಂದು ತೆಳುವಾದ ಅಂಡನಾಳ ಅಥವಾ ಫೆಲೋಪಿಯನ್ ನಾಳದ ಮೂಲಕ ಗರ್ಭಕೋಶಕ್ಕೆ ಸಾಗಾಣಿಕೆ ಆಗ್ತದೆ. ಗರ್ಭಕೋಶದಲ್ಲಿ ಈ ರೀತಿ ಸಾಗಾಣಿಕೆ ಆಗ್ತದೆ. ಚಿತ್ರದಲ್ಲಿ ನೋಡಿದಾಗ ಗರ್ಭಕೋಶಕ್ಕೆ ಅದು ಪಕ್ವಗೊಂಡದ್ದು ಗರ್ಭಕೋಶಕ್ಕೆ ಈ ರೀತಿ ಸಾಗಾಣಿಕೆ ಆಗ್ತದೆ. ಇನ್ನು ಗರ್ಭಕೋಶವು ಗರ್ಭಕೋಶದ ಕಂಠದ ಮೂಲಕ ಯೋನಿ ಮೂಲಕ ತೆರೆದುಕೊಳ್ತದೆ. ಯೋನಿ ಅನ್ನೋದ್ರೆ ಸ್ತ್ರೀಯರ ಪ್ರಮುಖ ಭಾಗದ ಯೋನಿ, ಅದರ ಮೂಲಕ ತೆರೆದುಕೊಳ್ತದೆ. ಇನ್ನು ಲೈಂಗಿಕ ಸಂಪರ್ಕದ ಸಮಯದಲ್ಲಿ ಯೋನಿ ಮಾರ್ಗದ ಮೂಲಕ ವೀರ್ಯಾಣುಗಳು ಸಾಗಿ ಅಂಡವನ್ನು ಫಲಿತಗೊಳಿಸ್ತವು. ನಂತರ ನಿಷೇಚನಗೊಂಡ ಅಂಡ ವಿಭಜಿಸಲು ಪ್ರಾರಂಭಿಸ್ತದೆ ಮತ್ತು ಜೀವಕೋಶಗಳ ಗೋಳ ಅಂದ್ರೆ ಭ್ರೂಣಾಂಕುರವನ್ನು ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಈ ರೀತಿ ಭ್ರೂಣಾಂಕುರವನ್ನು ಅದು ಉಂಟು ಮಾಡ್ತದೆ. ಭ್ರೂಣಾಂಕುರ ಅಂದರೆ ಎಂಬ್ರಿಯೋ ಅಂತ ಕರೆಯೋದು, ಅದನ್ನು ಉಂಟು ಮಾಡ್ತದೆ. ಈ ಭ್ರೂಣಾಂಕುರವು ಗರ್ಭಕೋಶದ ಒಳಸ್ತರಿಗೆ ಅಂಟಿಕೊಳ್ತದೆ. ಅದು ಬೆಳವಣಿಗೆಯನ್ನು ಮುಂದುವರಿಸ್ತದೆ. ನಂತರ ಅಂಗಗಳನ್ನು ಬೆಳೆಸಿಕೊಂಡು ಭ್ರೂಣವಾಗಿ ಪರಿವರ್ತನೆ ಆಗ್ತದೆ. ನಂತರ ಏನಾಗ್ತದೆ ಅಂದ್ರೆ ಅದು ಭ್ರೂಣ ಇದ್ದದ್ದು ಎದ್ರ ಮೂಲಕ ಪೋಷಣೆ ಪಡುತ್ತೆ ಅಂದ್ರೆ ವಿಶೇಷ ಅಂಗಾಂಶವಾದ ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡಿತಕ್ಕಂಥದ್ದು. ಈ ರೀತಿ ಪೋಷಣೆಯನ್ನು ಪಡೀತದೆ. ಇನ್ನು ಜರಾಯು ವಿಲ್ಮೆಗಳನ್ನು ಹೊಂದಿದ್ದು ಇವು ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಒದಗಿಸಲು ಮತ್ತು ಬೆಳೀತಕ್ಕಂಥ ಭ್ರೂಣದಿಂದ ತ್ಯಾಜ್ಯ ಪದಾರ್ಥಗಳನ್ನು ತಾಯಿಯ ಪ್ಲಾಸೆಂಟಾದ ಮೂಲಕ ಹೊರಹಾಕಲು ಸಹಾಯವಾಗ್ತದೆ. ಇನ್ನು ಮಗುವು ತಾಯಿಯ ದೇಹದೊಳಗೆ ಸಂಪೂರ್ಣವಾಗಿ ಬೆಳೆಯಲು ಅಂದಾಜು ಒಂಬತ್ತು ತಿಂಗಳು ಕಾಲವನ್ನು ತೆಗೆದುಕೊಳ್ತದೆ. ಇದಕ್ಕೆ ನಾವು ಗರ್ಭಧಾರಣೆ ಅವಧಿ, ಗರ್ಭಾವಧಿ ಧಾರಣೆ ಅವಧಿ ಅಂತ ಕರೆಯಲಾಗ್ತದೆ. ಇದು ಅಂಡಾಣು ವೀರ್ಯಾಣು ಜೊತೆಗೆ ಕೂಡಿದಾಗಾತು. ಇನ್ನು ಕೂಡದೇ ಇದ್ದಾಗ, ಒಂದು ವೇಳೆ ಅಂಡವು ವೀರ್ಯಾಣು ಜೊತೆಗೆ ಕೂಡದೇ ಇದ್ದಾಗ ಅಂದ್ರೆ ಫಲಿತಗೊಳ್ಳದೇ ಇದ್ದಾಗ ಏನಾಗ್ತದೆ ಅಂದ್ರೆ, ಒಂದು ವೇಳೆ ಅಂಡವು ಫಲಿತಗೊಳ್ಳದಿದ್ದರೆ ಅದು ಒಂದು ದಿನವರೆಗೆ ಮಾತ್ರ ಬದುಕಿರ್ತದೆ. ಅನಗತ್ಯವಾದ ಗರ್ಭಕೋಶದ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೊಳ್ಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರ್ತದೆ. ಇದನ್ನು ಋತುಚಕ್ರ, ಮೆನ್ಸ್ಟ್ರೇಷನ್ ಸೈಕಲ್ ಅಂತ ಕರೆಯಲಾಗ್ತದೆ. ಸಾಮಾನ್ಯವಾಗಿ ಇದು ಎರಡರಿಂದ ಎಂಟು ದಿನಗಳವರೆಗೆ ಕೆಲವರಲ್ಲಿ ಮುಂದುವರಿತಕ್ಕಂಥದ್ದು, ಹಿಂಸೆ ಆಗ್ತಕ್ಕಂಥದ್ದು.
ಇನ್ನು ಸಂತಾನೋತ್ಪತ್ತಿ ಆರೋಗ್ಯ ನೋಡಿರಿ, ಸ್ತ್ರೀಯರು ಸಂತಾನ ಗರ್ಭ ಧರಿಸಿದ ನಂತರ ಭಾಳಷ್ಟು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾಗ್ತದೆ. ಆಮೇಲೆ ಸಂತಾನೋತ್ಪಾದನೆಗೆ ಗರ್ಭ ನಿರೋಧಕಗಳು ಬಳಕೆ ಮಾಡ್ತಾರೆ. ಏನಂದ್ರೆ ನಾವು ನಿಜವಾಗಿ ಬಯಸಿಯೋ ಅಥವಾ ಬಯಸದೆಯೋ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದಲ್ಲಿ ಹಲವಾರು ಲೈಂಗಿಕ ರೋಗಗಳು ಸಹ ಹರಡಬಹುದು. ಉದಾಹರಣೆಗೆ ಗೊನೋರಿಯಾ ಕಾಯಿಲೆ ಇರ್ಬೋದು, ಸಿಫಿಲಿಸ್ನಂಥ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಸೋಂಕು ಇರ್ಬೋದು, ಆಮೇಲೆ ಪ್ರಜನಾಂಗಗಳ ಮೇಲೆ ಗುಳ್ಳೆಗಳಿರ್ಬೋದು, ಎಚ್ ಐ ವಿ ಇರ್ಬೋದು, ಅಂದರೆ ಎಚ್ ಐ ವಿಯಿಂದ ಬರ್ತಕ್ಕಂಥ ಏಡ್ಸ್ ಕಾಯಿಲೆ ಇರ್ಬೋದು. ಎಚ್ ಐ ವಿ ಅಂದರೆ human immuno deficiency virus, AIDS ಅಂದರೆ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂತ ಕರೆಯಲಾಗ್ತದೆ. ಇನ್ನು ಲೈಂಗಿಕ ಕ್ರಿಯೆಯ ವೇಳೆ ಕಾಂಡಮ್ ಕಾಂಡಮ್ ಎಂಬ ಕರೆಯಲ್ಪಡ್ತಕ್ಕಂಥ ಶಿಶ್ನವನ್ನು ಆವರಿಸಿರ್ತಕ್ಕಂಥ ಚೀಲಗಳ ಬಳಕೆ ಅಂದರೆ ಕಾಂಡಮ್ ಶಿಶ್ನಕ್ಕೆ ಅಳವಡಿಕೆ ಮಾಡಿಕೊಳ್ಳೋದು, ಅವಾಗ ಲೈಂಗಿಕ ಸಂಪರ್ಕವನ್ನು ಮಾಡ್ಬೋದು. ಇದನ್ನು ನಾವು ತಡೆಗಟ್ಟಬಹುದು. ಇಲ್ಲಕ್ಕೆ ಇಂಥ ಗೊನೋರಿಯಾದಂಥ ಭಯಾನಕ ಕಾಯಿಲೆಗಳು, ಸಿಫಿಲಿಸ್ ಭಯಾನಕ ಕಾಯಿಲೆ ಬ ಆಮೇಲೆ ಏಡ್ಸ್ ಕಾಯಿಲೆ ಬರುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಇನ್ನು ಗರ್ಭಧಾರಣೆಯನ್ನು ತಡೆಯಲು ಇರ್ತಕ್ಕಂಥ ಹಲವಾರು ವಿಧಾನಗಳದಾವು. ಹಂಗಾರೆ ಗಲ್ ಗರ್ಭಧಾರಣೆ ತಡಿತಕ್ಕಂಥ ವಿಧಾನಗಳಲ್ಲಿ ಮೊದಲನೇ ವಿಧಾನ, ವೀರ್ಯಾಣುವು ಅಂಡಾಣುವನ್ನು ತಲುಪದಂತೆ ಯಾಂತ್ರಿಕ ತಡೆಗೋಡೆಯನ್ನು ಒಡ್ಡೋದು, ಇದು ಒಂದನೇ ವಿಧಾನ. ಇನ್ನು ಎರಡನೇ ವಿಧಾನ, ಶಿಶ್ನದ ಮೇಲೆ ಕಾಂಡಮನ್ನು ಧರಿಸೋದು ಅಥವಾ ಯೋನಿಯೊಳಗೆ ಚೀಲವನ್ನು ಬಳಕೆ ಮಾಡೋದು, ಅದಕ್ಕೆ ಕಾಪರ್ ಟಿ ಚೀಲ ಅಂತ ಕರೆಯಲಾಗ್ತದೆ. ಆ ಚೀಲವನ್ನು ಅಳವಡಿಕೆ ಮಾಡೋದು. ಇನ್ನು ಮಾತ್ರೆಗಳ ಮೂಲಕ ದೇಹದ ಹಾರ್ಮೋನುಗಳ ಸಮತೋಲನವನ್ನು ಬದಲಾಯಿಸಿ ಮಾಡುವುದು, ಅಂದರೆ ಮಾತ್ರೆಗಳನ್ನ ತೊಗೋಬೋದು ಅಥವಾ ಗರ್ಭ ನಿರೋಧಕ ಸಾಧನಗಳಾದ ವಂಕಿ ಅಥವಾ ಕಾಪರ್ ಟಿಯನ್ನು ಅಳವಡಿಸಿಕೊಳ್ಳೋದು, ಅಥವಾ ಬೇಡವಾದ ಗರ್ಭವನ್ನು ತೆಗೆದುಹಾಕಲು ಶಸ್ತ್ರಕ್ರಿಯಾ ವಿಧಾನವೂ ಸಹ ಅದ. ಇವೆಲ್ಲ ವಿಧಾನ ಮಾಡ್ಬೋದು. ಅಂದರೆ ಆ ಯಾಂತ್ರಿಕ ತಡೆಗೋಡೆ ಒಡ್ಡೋದು, ಕಾಂಡಮ್ ಬಳಕೆ ಮಾಡ್ಬೋದು, ಅಥವಾ ಯೋನಿ ಚೀಲ ಬಳಕೆ ಮಾಡ್ಬೋದು, ಅಥವಾ ಮಾತ್ರೆಗೆ ತೊಗೋಬೋದು, ವಂಕಿ ಮತ್ತು ಕಾಪರ್ ಟಿಯನ್ನು ಬಳಕೆ ಮಾಡ್ಬೋದು, ಅಥವಾ ಗರ್ಭವನ್ನು ಶಸ್ತ್ರಕ್ರಿಯಾ ವಿಧಾನದ ಮೂಲಕ ತೆಗಿಬೋದು. ಇನ್ನು ಗರ್ಭ ನಿರೋಧಕತೆ ಕಾಂಡಮ್ ಮತ್ತು ಯೋನಿ ಚೀಲ ಧರಿಸೋದು ಅಂದರೆ ಏನು ನೋಡಿರಿ, ವೀರ್ಯಾಣು ಅಂಡಾಣುವನ್ನು ತಲುಪದಂತೆ ಯಾಂತ್ರಿಕ ತಡೆಯನ್ನು ಒಡ್ಡತಕ್ಕಂಥ ಒಂದು ವಿಧಾನ. ಶಿಶ್ನದ ಮೇಲೆ ಕಾಂಡಮನ್ನು ಧರಿಸೋದ್ರಿಂದ, ಯೋನಿಯ ಚೀಲವನ್ನು ಅಳವಡಿಸಿಕೊಳ್ಳೋದ್ರಿಂದ ನಾವು ಅದನ್ನು ತಡೆಗಟ್ಟಬಹುದು. ಅದು ಈ ರೀತಿ ಇರ್ತದೆ. ಇನ್ನು ಗರ್ಭ ನಿರೋಧಕ ಆಗ್ತಕ್ಕಂಥ ಮಾತ್ರೆಗಳ ಸೇವನೆ, ಮಾತ್ರೆಗಳ ಮೂಲಕ ದೇಹದ ಹಾರ್ಮೋನುಗಳ ಸಮತೋಲನವನ್ನು ಬದಲಾಯಿಸಬಹುದು. ಆದರೆ ಇದರಿಂದ ಅತಿಯಾಗಿ ಬಳಕೆ ಮಾಡೋದ್ರಿಂದ ತೀವ್ರವಾದ ಅಡ್ಡ ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇರ್ತಕ್ಕಂಥದ್ದು. ಇನ್ನು ಗರ್ಭನು ಇಲ್ಲಿ ವಂಕಿ ಅಥವಾ ಕಾಪರ್ ಟೀಗಳ ಅಳವಡಿಕೆ ಅಂತಕ್ಕಂಥದ್ರೆ ಗರ್ಭ ನಿರೋಧಕ ಸಾಧನಗಳಾದ ವಂಕಿ ಅಥವಾ ಕಾಪರ್ ಟೀಯನ್ನು ಗರ್ಭಧಾರಣೆ ತಡೆಯಲು ಗರ್ಭಕೋಶದೊಳಗೆ ಅಳವಡಿಸಲಾಗ್ತದೆ. ಇದು ಕೂಡ ಗರ್ಭಕೋಶದ ಕೆಳುವಿಕೆಯಿಂದಾಗಿ ಅಡ್ಡ ಪರಿಣಾಮವನ್ನು ಸಹ ಉಂಟು ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಈ ರೀತಿ ಅಳವಡಿಕೆ ಮಾಡ್ತಕ್ಕಂಥದ್ದು.
ಇನ್ನು ಶಸ್ತ್ರಕ್ರಿಯೆ ಮಾಡುವುದಂದ್ರೆ ಅಂಡಾಣು ಅಥವಾ ವೀರ್ಯಾಣು ಬಿಡುಗಡೆಯಾಗದಂತೆ ತಡೆಯುಂಟು ಮಾಡಬೇಕಾದ್ರೆ ಶಸ್ತ್ರಕ್ರಿಯಾ ವಿಧಾನ ಬಳಸಲಾಗ್ತದೆ. ಬೇಡವಾದ ಗರ್ಭವನ್ನು ತೆಗೆಯಕ್ಕೆ ಈ ಸಹ ಇದನ್ನು ಶಸ್ತ್ರಕ್ರಿಯಾ ವಿಧಾನವನ್ನು ಬಳಕೆ ಮಾಡಲಾಗ್ತದೆ. ನೆಕ್ಸ್ಟು ಭ್ರೂಣ ಹತ್ಯೆ ಮತ್ತು ಲಿಂಗಾನುಪಾತ. ನೋಡಿ, ಜನನ ಪೂರ್ವ ಲಿಂಗ ನಿರ್ಧರಿಸಿಕೆಯನ್ನು ಕಾನೂನು ಬಾಹಿರವಾಗಿ ನಿಷೇಧಿಸಿದ ಬಳಿಕವೂ ವಿವೇಚನಾರಹಿತವಾಗಿ ಹೆಣ್ಣು ಮಕ್ಕಳ ಹತ್ಯೆಯಿಂದಾಗಿ ನಮ್ಮ ಸಮಾಜದ ಕೆಲವು ಭಾಗಗಳಲ್ಲಿ ಮಕ್ಕಳ ಲಿಂಗಾನುಪಾತ ತೀವ್ರಗತಿಯಲ್ಲಿ ಕುಸಿಯಲಾರಂಭಿಸ್ತದೆ. ಇದರಿಂದ ಏನೈತೆ, ಆರೋಗ್ಯವಂತ ಸಮಾಜಕ್ಕೆ ಹೆಣ್ಣು ಮತ್ತು ಗಂಡುಗಳ ಲಿಂಗಾನುಪಾತ ಸಮವಾಗಿರುವಂತೆ ನೋಡಿಕೊಳ್ಳಲೇಬೇಕಾಗಿದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ. ಇದು ಲೈಂಗಿಕ ಸಂತಾನೋತ್ಪತ್ತಿ, ಅದು ಮನುಷ್ಯನ ಲೈಂಗಿಕ ಸಂತಾನೋತ್ಪತ್ತಿ, ಹೂವಿನ ಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ಅದ. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಹತ್ತನೇ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋಗಳು ನನ್ನ ಚಾನಲ್ದಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗ ಪಡೆಯಬೇಕಾದರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಲಭ್ಯ ಆಗ್ತಾವೆ ಅಂತ ಹೇಳ್ತಾ, thank you to one and all.